ಹೆದರ್ತದೆ ಅಲ್ಲೋಡ. ಹಾಂ
ಹೆಂಗೆ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತಾರಲ್ಲ, ಆ ಥರ ಯಾವ ಥರ ಕರುಗಳು ಇವು ಚಿಕ್ಕ ಕರುಗಳು.
ಹಾಂ ಹಂಗೆ
ಹಾಂ, ಎಷ್ಟು ದಿವಸ ಆಗಿದೆ ಕರುಗಳು ಇವಕ್ಕೆ?
ಒಂದು ಆರು ತಿಂಗಳು.
ಆರು ತಿಂಗಳು ಕರುಗಳು ನೋಡಿ ಯಾವ ಥರ. ಮನ್ಸರು ಕೇಳೋರು ಮಾತುಗಳ ಮಕ್ಕಳು ಹೋದಂಗೆ ಹೋಯ್ತವೆ ಅಂತಾರಲ್ಲ ನೋಡಂಗೆ. ಯಾ ಸ್ನೇಹಿತರೆ, ಕರುಗಳಿಗೆ ನಮ್ಮೂರಲ್ಲಾದಂಥ ಕೃಷ್ಣಪ್ಪ ಅವರು ಒಂದು ಕಲಿಕೆ ಕಲಿಸ್ತಾವ್ರೆ. ಅದನ್ನ ಯಾವ ರೀತಿ ಕಲಿಸ್ಬೇಕು ಕರುಗಳಿಗೆ, ಚಿಕ್ಕದ್ರಿಂದನೇ ತಿದ್ದಿ ದೊಡ್ಡಾದ್ಮೇಲೆ ಅವು ಯಾವ ಥರ ಬುದ್ಧಿ ಕಲಿತವೆ ಅದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಡೋಂತ ಬಂದೀನಿ. ತೋರಿಸ್ತೀನಿ ಬನ್ನಿ ಸ್ನೇಹಿತರೆ ನಿಮ್ಗೆ. ಅವ ನೋಡಿ ಸ್ನೇಹಿತರೆ, ಇಲ್ಲಿ ಕಲಿಸ್ತಾವ್ರೆ ಕರುಗಳಿಗೆ. ನಿಮ್ಗೆ ಅಲ್ಲೇ ಒಂದು ಮುಂದೆ ತೋರಿಸಿದ್ದೆ ನೋಡಿ, ಒಳ್ಳೆ ಜೊತೆ ಹಾಕವ್ರ ಕರುಗಳು. ಇವ್ರು ಮಾತಾಡ್ಸ್ತೀನಿ ಬನ್ನಿ, ಏನು ಹೇಳೋರು, ಯಾವ ಥರ ಕಲಿಸ್ತಾ ಇದ್ದಾರೆ ಕರುಗಳಿಗೆ ಅದ್ರ ಬಗ್ಗೆ ನಾನು ನಿಮಗೆ ಮಾಹಿತಿ ಕೊಡ್ತೀನಿ. ಯಾಕೆಂದರೆ ಮುಂದೆ ಕರುಗಳು ಸಾಕಾರೋ ಸಾಕಾರೋ ಒಬ್ರಿಗೆ ಗೊತ್ತಿಲ್ಲ. ಯಾಕಂದರೆ ಬೆರಳೆಣಿಕೆ ಅಷ್ಟು ಮಾತ್ರ ಈಗಿನ ಕಾಲದಲ್ಲಿ ಕರುಗಳನ್ನ ನಾಟಿ ಹಸುಗಳ್ನ ಸಾಕಿ ಈ ಥರ ಇದು ಮಾಡ್ಬೇಕಾದ್ರೆ ಅಷ್ಟು ಸುಲಭದ ಮಾತಲ್ಲ. ಆಗಿನ ಕಾಲದಲ್ಲಿ ಸಾಕ್ತಾರೆ, ಈಗಿನ ಕಾಲದಲ್ಲಿ ನಾನು ಹೇಳ್ದಂಗೆ ಬೆರಳೆಣಿಕೆ ಅಷ್ಟು ಮಾತ್ರ ಅವ್ರು ಕಾಯಿಸಿರೋರು, ಆಸಕ್ತಿ ಇರೋರು ಅದ್ರ ಮೇಲೆ ಮಾತ್ರ ಸಾಕ್ತಾರೋರು. ಅದಕ್ಕೋಸ್ಕರನೇ ಸ್ನೇಹಿತರೆ. ಇಷ್ಟಣ್ಣರ,
ಹಾಂ ಹೇಳಿ ಜಯಸ್ವಾಮಿ ಅವರೇ.
ಈಗ ಕರುಗಳು ತಗೊಂಡಿರ ನೀವು?
ಹಾಂ ಹೇಳಿ.
ಎಷ್ಟು ತಿಂಗಳು ಕರುಗಳನ್ನ ತಗೊಂಡಿದ್ರಿ ನೀವು? ಇವ
ನಾವು ಒಂದು ಆರು ತಿಂಗಳು ಕರ್ಗಳು ತಗೊಂಡಿದ್ದೆ.
ಆರು ತಿಂಗಳು ಕರುಗಳು ತಗೊಂಡ್ರಾ?
ಹಾಂ, ಗಿಡ ಹಾಕಿ ನಾನು ಕಸಿ ಮಾಡಿಸ್ದೆ.
ಇವಕ್ಕೆ ಇಡ ಹಾಕಿದ್ದೆ ನೀವು ಕಸಿ ಮಾಡಿಸ್ಬಿಟ್ಟ?
ಹಾಂ,
ಕಸಿ ಮಾಡ್ಸಾದ್ಮೇಲೆ ಇವಕ್ಕೆ ಏನೇನು ಟ್ರೀಟ್ಮೆಂಟ್ ಕೊಟ್ರಿ ಇವಕ್ಕೆ?
ಕಸಿ ಮಾಡಿಸಾದ್ಮೇಲೆ ಫಸ್ಟು ಒಂದು ಮೂರು ನಾಲ್ ಒಂದು ವಾರ ಬಿಡ್ಬಿಡ ಬಿಡುಬಿಟ್ಟೆ.
ಹ್ಞೂ
ಆ ಬಿಡು ಬಿಟ್ಮೇಲೆ ಫಸ್ಟು ಅವಕ್ಕೆ ಫುಡ್ಡು ಕೋಳಿ ಮೊಟ್ಟೆ, ಆಮೇಲೆ ರವೆ ಬೂಸ, ಮುಸ್ಕಿನ ಜೋಳದ ನುಚ್ಚು, ಹಾಲು, ಆಮೇಲೆ ಮೊಳಕೆ ಕೊಟ್ಟದ್ದು ಹುಳ್ಳಿಕಾಳು ಮೊಳಕೆ ಎಲ್ಲ ಒಂದೊಂದು ಸ್ವಲ್ಪ ಒಂದೊಂದು ಸ್ವಲ್ಪ ಹಾಕಿ ಪೌಷ್ಟಿಕಾಂಶನ ಕೊಟ್ಟು ರೂಢಿ ಮಾಡಿದೆ. ಆಮೇಲೆ ಕಸಿ ಮಾಡಿಸ್ದೆ. ಒಂದು ಒಂಬತ್ತು ದಿನ ಕೆರೆಗೆ ಹೊಡ್ಕೊ ಹೋಗಿ ಈಜು ಹಾಕ್ದೆ.
ಈಜಾಕೋದು ಏನಕ್ಕೋಸ್ಕರ ಅಂತ ಒಂಬತ್ತು ದಿನ ನೀವು?
ಈಜು ಹಾಕೋದು ಬೀಜ ಸಣ್ಣ ಆಯ್ತದೆ, ಮೈ ನಿಡಿ ಅಗಲ ಉದ್ದ ಬರ್ತದೆ, ದಪ್ಪ ಬ ದಪ್ಪ ಬರೋಕ್ಕೆ ಈಜು ಹಾಕೋದು.
ಹ್ಞೂ ಹ್ಞೂ ಅವಕ್ಕೇನು ತೊಂದರೆ ಆಗಲ್ತೆ ಈಡ ಹಾಕ್ದಾಗ?
ಈಜು ಹಾಕ್ದಾಗ ಏನು ತೊಂದರೆ, ಈಡು ಹಾಕ್ದಾಗ ಏನು ತೊಂದರೆ ಆಗಲ್ಲ, ಏನಾಗಲಿಲ್ಲ ಏನಾಗಲಿಲ್ಲ.
ಆ ಜಾಗಕ್ಕೇನು ತೊಂದರೆ ಆಗಲ್ತೆ? ಹಾಂ
ಅದೇನಂದರೆ ಆ ಜಾಗಕ್ಕೆ ನಾವು ಅಂಡಿಕೆ ಹುಲ್ಲು ಹಾಕಬೇಕು.
ಹ್ಞೂ
ಹುಲ್ಲಾಕಿ ಅದನ್ನ ಮಕ್ಕಳು ಥರ ಈ ಬಾಣ್ತಿದಿರ್ನ ಡೆಲಿವರಿ ಆದಾಗ ಮಕ್ಕಳನ್ನ ಬಾಣ್ತಿನ ಯಾವ ಥರ ನೋಡ್ಕೋತೀವಿ, ಮಗ ಯಾವ ಥರ ನೋಡ್ಕೋತೀವಿ ಆ ಥರ ನೋಡ್ಕೋಬೇಕು ಅವನ್ನ.
ಹ್ಞೂ
ಅದು ಒಂದು ಸ್ವಲ್ಪ ತ್ಯಾವಾಗೋಂಗಿಲ್ಲ, ತ್ಯಾವಾದರೆ ಬೀಜನ ಕಟ್ಟಾಗಿ ಬಿದ್ದೋಯ್ತದೆ.
ಹ್ಞೂ
ಭಾರಿ ಸೂಕ್ಷ್ಮವಾಗಿ ನೋಡ್ಕೋಬೇಕು.
ಹ್ಞೂ
ಅದನ್ನ ಕೆಳಕ್ಕೆಲ್ಲ ಹುಲ್ಲಾಕಿ ಒಂಥರ ಹಾಸಿಗೆ ಥರ, ನಾವು ಹಾಸಿಗೆ ಮೇಲೆ ಮನಿಕೋತೀವಿ, ಒಂದು ನೆಲದ ಮೇಲೆ ಮನಿಕೊಳ್ಳೋದಕ್ಕೂ ಹಾಸಿಗೆ ಮೇಲೆ ಮನಿಕೊಳ್ಳೋದಕ್ಕೆ ಡಿಫ್ರೆನ್ಸ್ ಇಲ್ವಾ, ಆ ಥರ ಅವನ್ನ ಹಾಸಿಗೆ ಮೇಲೆ ಮನಗ್ದಂಗೆ ಒಂದು ಒಂಬತ್ತು ದಿನ ಹದಿನೈದು ದಿನ ಆ ಥರ ಇದು ಮಾಡಬೇಕು.
ಹ್ಞೂ
ಆಮೇಲೆ ಮಾಡಾದಮೇಲೆ ರೂಢಿ ಮಾಡಿದೆ ಕರುಗಳನ್ನ.
ಯಾವ ಥರ ರೂಢಿ ಮಾಡಿದ್ರಿ?
ಫಸ್ಟು ನಗ ಮಡಗ್ದೆ, ಒಂದು ವಾರ ಓಡಾಡಿಸ್ದೆ ನಗ ಇದು ಮಾಡಿಕೊಂಡು.
ಹಾಂ. ಹ್ಞೂ. ನಗ ಯಾವ ಥರ ಮಡಗಿಸ್ಕೊಳ್ಳೋಕೆ ಏನು ಪ್ರಾಬ್ಲಮ್ ಮಾಡಲಿಲ್ಲ ನಿಮಗೆ?
ನಮಗೆ ನಮ್ಮಪ್ಪ ಮುಂದೆ ಬಂದರು, ನಾನು ನಗ ಮಡಗ್ದೆ, ಒಂದೊಂದು ಸ್ವಲ್ಪ ಚೆಂಗ್ಲಾಡ್ದು, ಹಂಗ ಹಂಗೆ ರೂಢಿ ಆದೋ.
ಹ್ಞೂ.
ಒಂದು ವಾರ ಹತ್ತೆರಡು ದಿನ ನಗ ರೂಢಿ ಮಾಡಿದೆ. ನಗ ರೂಢಿ ಮಾಡಿ ಒಂದು ಹತ್ತೆರಡು ದಿನಕ್ಕೆ ಹಿಂಗೆ ಹೊಲ್ದ ಥರ ಹೊಡ್ಕೊ ಬರೋದು ಮಾಡೋದು ಮಾಡಿದೆ. ಆಮೇಲೆ ಒಂದು ವಾರ ಆದ ಹತ್ತೆರಡು ದಿನ ನಗ ರೂಢಿ ಮಾಡಿಕೊಂಡು ಓಡಾಡಿಸ್ದೆ. ಆಮೇಲೆ ನಗಕ್ಕೆ ರೂಢಿ ಆಗೋದು. ಆ ನಗಕ್ಕೆ ರೂಢಿ ಆದಮೇಲೆ ಒಂದು ಮರ ಕಟ್ಕೊಂಡಿದ್ದೀನಿ ಇವಾಗ. ಒಂದು ನಾಲ್ಕು ದಿನದಿಂದ ಮರ
ಈ ಮರದಿಂದ ಏನು ಬೆದರ ಬೀಳಲ್ವ ಕರುಗಳು?
ಏನು ತೊಂದರೆ ಇಲ್ಲ.
ಹ್ಞೂ. ಕಲ್ಲು ಬೇರೆ ಕಟ್ಟಿದ್ದೀರಿ?
ನಗ ಯಾವ ಅದು ವೆಯ್ಟ್ಗೆ ನಗ ಎಳಿಬೇಕು, ನೇಗಿಲು ಎಳಿಬೇಕಲ್ಲ.
ಹ್ಞೂ
ಒಂದು ವಾ ಒಂದು ವಾರ ಮರ ಕಟ್ಕೊಂಡೆ.
ಹ್ಞೂ
ಆಮೇಲೆ ಒಂದು ಸ್ವಲ್ಪ ಸಣ್ಣ ಒಂದು ಸ್ವಲ್ಪ ಸಣ್ಣದು ಕಲ್ಲು ಕಟ್ಕೊಂಡೆ. ಒಂದು ಸ್ವಲ್ಪ ಅವಕ್ಕೂ ಒಂದು ಸ್ವಲ್ಪ ಗ ವೆಯ್ಟ್ ಆದಂಗೆ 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 ಒಂದೊಂದು ವಾ ಒಂದೊಂದು ವಾರ ಒಂದೊಂದು ವಾರ ರೈಸ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ.
ಹ್ಞೂ. ಆ ಮ ಗುಂಟೆಲ್ಲ ಹಾಕಿರಲಿ ಏನಕ್ಕದು?
ಅದು ಒಳ್ನಾಗಕ್ಕೆ ಎತ್ಗಳು ಕರುಗಳು ಒಳಗೆ ಬಂತು ಅಂದರೆ ಅದು ವೆಯ್ಟ್ ಜಾಸ್ತಿ ಆಯ್ತದೆ.
ಹ್ಞೂ
ಕಡೆಗೆ ಎಳಿತವೆ ಅಂದರೆ ಅವಕ್ಕೇನು ದುಗ ಆಗಲ್ಲ, ಘಾಸಿ ಆಗಲ್ಲ, ಸ್ಮೂತಾಗಿ ಎಳ್ಕೊಂಡು ಹೋಯ್ತಾ ಇರ್ತವೆ.
ಹ್ಞೂ ಹ್ಞೂ. ಅವಕ್ಕೇನು ಕತ್ಕೇನು ಒತ್ತಲ್ತಾವು ಮರಗಳು ಕಡ್ಡಿಗಳು?
ಏನು ಒತ್ತಲ್ಲ ಒತ್ತಲ್ಲ ನಗ ಇದೆಯಲ್ಲ, ಏನು ಸಮಸ್ಯೆ ಏನಾಗಲ್ಲ.
ಹ್ಞೂ. ಈಗ ಏನು ಮೇವು ಹಾಕ್ತಿದ್ದೀರಿ ಕರುಗಳಿಗೆಲ್ಲ ನೀವು?
ಈಗ ನಾನು ರವೆ ಬೂಸ, ಮುಸ್ಕಿನ ಜೋಳದ ನುಚ್ಚು, ಅಕ್ಕಿ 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 ಒಣಗ ನೆನೆಸ್ಬಿಟ್ಟು ಮಿಕ್ಸ್ ಮಾಡಿ ಕೊಡ್ತಾಯಿದ್ದೀನಿ.
ಹ್ಞೂ ಹ್ಞೂ
ಹುಳಿಕಾಳು ಮೊಳಕೆ ಎಲ್ಲ ಮಿಕ್ಸ್ ಮಾಡಿ ಕೊಡ್ತಾಯಿದ್ದೀನಿ.
ಹ್ಞೂ
ಈಗ ಇದು ಫಸ್ಟು ಎಡಗಾಲ್ ಗುಡ್ದೆ, ಆಮೇಲೆ ಯಾಕೋ ಇದು ಹಸಿ ಸೋಲ್ತು.
ಹ್ಞೂ ಹ್ಞೂ
ನಾನು ಇವಾಗ ಏನು ಮಾಡಿಬಿಟ್ಟೆ, ಬಲ್ಗೋಲ್ ಗುಡ್ದೆ. ಇದು ಏನು ಒಂಚೂರು ಹೆಚ್ಚು ಕಮ್ಮಿ ಆಯ್ತಲ್ಲ, ಯಾ ಎಡಗೋಲ್ಗಾರ ಉಡು ಬಲ್ಗೋಲ್ಗಾರ ಉಡಿ ವ್ಯವಸ್ಥೆ ಮಾಡಿಕೊಂಡು ಮಕ್ಕಳು ಥರ ನೋಡಿಕೊಂಡು ಅವಕ್ಕೆ ಹೊಡಿದೆ ಬಡಿದೆ ಏನೂ ಮಾಡಿದೆ.
ಹ್ಞೂ.
ಮಕ್ಕಳು ಎಳೆ ಮಕ್ಕಳಲ್ಲಿ ನಾವು ಸಡನ್ನಾಗಿ ಇದು ಮಾಡಿದಾಗ ಮುದ್ದಿಸಲ್ವ ನಾವು, ಆ ಥರ ಮುದ್ದಿಸ್ಕೊಂಡು ಮೈ ಮೈಸಿ ಇಟ್ಕೊಂಡು ಇದು ಮಾಡಿಕೊಂಡು ನೋಡಿ ಹಿಂಗೆಲ್ಲ ಮಾಡ್ಕೊಂಡು ಹಿಂಗೆ ಮಾಡ್ಕೊಂಡು ರೂಢಿ ಮಾಡ್ಕೊಂಡು ಇವಾಗ ಏನು ಬೇಕಾದ್ರೂ ಇನ್ನೊಂದು ಆರು ಇನ್ನೊಂದು ಒಂದು ಇಪ್ಪತ್ತು ದಿನ ಇದು ಮಾಡಿಕೊಂಡ್ರೆ ನೀನು ನೇಗ್ಲಾರ ಕಟ್ಟು ಗಾಡಿಯಾರ ಕಟ್ಟು, ಎತ್ತಿನ ಗಾಡಿಯನ್ನು ಹೊಡಿತೇವೆ, ನೇಗ್ಲನ್ನು ಉಳ್ತವೆ, ನೇಗ್ಲಲ್ಲಿ ಹೊಲ ಉಳ್ಬೋದು. ಏನು ನಾವು ಸ್ಟಾರ್ಟಿಂಗು ಹೊಡೆಯೋದು, ಚೂ ಅನ್ನಿಸೋದು, ಮುಂದಾಗಿ ಬಂದು ಅದು ಇದು ಇದು ಮಾಡಿಕೊಂಡು ಗಾಬರಿ ಮಾಡ್ದಂಗೆ ಮ ಸ್ಮೂತಾಗಿ ನಾವು ವ್ಯವಸ್ಥೆ ಮಾಡಿಕೊಂಡು ರೂಢಿ ಮಾಡ್ಕೋಬೇಕು ಕರುಗಳ್ನ.
ನೋಡ್ರ ಸ್ನೇಹಿತರೆ, ಒಂದು ಕರುಗಳನ್ನ ಯಾವ ಥರ ನಾವು ಹೊಲ ಉಳೋದಕ್ಕೆ ಕಲಿಸ್ಬೋದು ಅನ್ನೋದನ್ನ ನಮ್ಮ ಕೃಷ್ಣಪ್ಪರು ನಿಧಾನವಾಗಿ ಡೀಟೇಲ್ ಆಗಿ ಹೇಳವ್ರೆ. ಯಾರು ಮುಂದೆ ಸಾಕ್ಬೇಕಾದವರು ಯಾವ ಥರ ಕಲಿಸ್ಬೇಕು ಅನ್ನೋದನ್ನ ತಿಳ್ಕೊಳ್ಳಿ. ಯಾಕೆಂದರೆ ಅವ್ರು ಹೇಳಿದ್ರು ಗಾಬರಿ ಮಾಡಬಾರ್ದು ಕರುಗಳಿಗೆ, ಈ ಥರ ಬೀಜ ಹಾಕ್ರೆ ಯಾವ ಥರ, ಅವಕ್ಕೆ ಮೈ ಯಾವ ಥರ ತೊಳಿಬೇಕು, ಕೆರೆಗೆ ಹಾಕ್ತಾ ಯಾಕೆ ಹೋಗ್ಬೇಕು, ಇವೆಲ್ಲ ಡೀಟೇಲ್ ಕೊಟ್ಟವ್ರೆ. ನಮ್ಮ ರೈತರುಗಳು ಹಿಂದಿನ ಕಾಲದಲ್ಲಿ ಮಾಡ್ಕೊಬಂದಂಥ ಪದ್ಧತಿನ ಅವ್ರು ಕರೆಕ್ಟಾಗಿ ಚಾಚು ಚಪ್ಪದೆ ಮಾಡವ್ರೆ. ಹಿಂದಿನ ಕಾಲದಲ್ಲಿ ಇದೇ ಥರ ಅಂತ ಮಾಡ್ಕೊಬಂದಿದ್ದು. ಅದಕ್ಕೋಸ್ಕರ ನೋಡಿ ಕರುಗಳು ಯಾವ ಥರ ಅವೆ. ಚಿಕ್ಕ ಕರು ಕರುಗಳು ಅದು ಇನ್ನೂ ಒಂದು ವರ್ಷ ಆಗಲಿಲ್ಲ ಅವಕ್ಕೆ, ಆದ್ರೂ ನಾವು ಈ ಥರ ಒಯ್ತಾವಲ್ಲ ಅವಕ್ಕೆ ನಮಗೆ ಇನ್ನೂ ಅಲ್ಲೂ ಆಗಲಿಲ್ಲ.
ಇನ್ನೂ ಅಲ್ಲಾಗಲಿಲ್ಲ.
ಖುಷಿ ಪಡಬೇಕು, ಸಂತೋಷ ಪಡಬೇಕು.
ಒಂದೊಂದು ಹತ್ತು ಹನ್ನೆರಡು ಸುತ್ತು, ಒಂದೊಂದು ದಿನ ಹತ್ತು ಹನ್ನೆರಡು ಸುತ್ತು ಹತ್ತು ಹನ್ನೆರಡು ಸುತ್ತು ಹೊಡೆದು ಹಂಗೆ ರೂಢಿ ಮಾಡಿಕೊಂಡು ಆಮೇಲೆ ಜಾಸ್ತಿ ಜಾಸ್ತಿ ರೈಸ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ.
ಹ್ಞೂ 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 ಹ್ಞೂ.
ಈಗ ಏಕ ಒಂದೇ ಸತಿ ಮಾಡಿದ್ರೆ ನಾವು ಒಂದು ದಿನಕ್ಕೆ ಐದು ಮುದ್ದೆ ಇಟ್ಕೊಳಕ್ಕಾಗಲ್ಲ. ನಾವು ಈ ಕರುಗಳನ್ನ ನಾವು ರೂಢಿ ಮಾಡ್ಬೇಕಾದ್ರೆ ಹೊಲ ಉಳೋಕೆ ಈ ಕಲ್ಸ್ಬೇಕಾದ್ರೆ ಯಾವುದೇ ಕಾರಣಕ್ಕೂ ಈ ಮಾಮೂಲಿ ಹೊಲ ಉತ್ತಿರ್ತಾರಲ್ಲ ಧೂಳು ಹೊಲ, ಆ ಧೂಳು ಹೊಲಕ್ಕೆ ಹಾಕೊಂಡ್ರೆ ಕ್ಲೀನಾಗಿ ಕರುಗಳು ಏನಾಯ್ತದೆ ಅಂದರೆ ವೆಯ್ಟ್ ಜಾಸ್ತಿ ಅವಕ್ಕೆ ತು ದುಗ ಆಗಲ್ಲ, ಜಾಸ್ತಿ ಶ್ರಮಪಟ್ಟು ಎಳೆಯುವಂಗಿಲ್ಲ, ಸ್ಮೂತಾಗಿ ಹೋಯ್ತಾ ಇರ್ತವೆ. ನಾವು ಏಕಾಏಕಿ ಧೂಳು ಹೊಲಕ್ಕೆ ಹಾಕೊಳ್ದೆ ಮಾಮೂಲಿ ಡ್ರೈ ಭೂಮಿಗೆ ಹಾಕ್ತೀನಿ ಅಂದರೆ ಕರುಗಳಿಗೆ ದುಗ ಆಯ್ತವೆ. ಯಾವ್ದು ಭೂಮಿಗೆ ನಾವು ಇದನ್ನ ಹಾಕೊಂಡ್ರೆ ಏನಾಯ್ತದೆ, ಕರುಗಳಿಗೆ ಘಾಸಿ ಆಯ್ತದೆ, ಕರುಗಳಿಗೆ ಏನಾಯ್ತವೆ ಹೋಗಲ್ಲ, ರೂಢಿ ಆಗಲ್ಲ ಕರುಗಳು. ಹಾಂ, ಅವು ರೂಢಿಯಾಗಿರಲ್ಲ, ಸ್ವಲ್ಪ ಸ್ವಲ್ಪ ರೂಢಿಯಾಗಿರ್ತವೆ. ಏಕಾಏಕಿ ನಾವು ನಗ ನೇಗ್ಲು ಹಾಕೋತೀವಿ ಅಂದರೆ ಕರುಗಳಿಗೆ ಹೆಗಲು ಕಿತ್ತದೆ ಯಾವುದೇ ಕಾರಣಕ್ಕೂ. ಆಮೇಲೆ ಹೆಗಲು ಕಚ್ಚಾಗೋದ್ರೆ ರೈ ತಗೊಳ್ಳೋರು ತಗೊಳ್ಳಲ್ಲ, ಇದಕ್ಕೆ ಕರುಗಳೂ ಹೋಗೋ ವ್ಯವಸಾಯಕ್ಕೆ ಲಾಯಕ್ಕಿಲ್ಲ, ಅನ್ಲಾಯಕ್ ಆಗೋಯ್ತವೆ.